ಕಾರಾಗೃಹ ಇಲಾಖೆ ಇತ್ತೀಚೆಗೆ ನಮ್ಮ ಹೆಸರನ್ನು ಬದಲಾವಣೆ ಮಾಡಿದೆ ಕರ್ನಾಟಕ ಕಾರಾಗೃಹ ಇಲಾಖೆ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆಯಾಗಿದೆ ಕಾರಾಗೃಹದಲ್ಲಿ ಯಾರು ದಾಖಲಾಗಿರ್ತಾರೆ ಬಂದಿ ನಿವಾಸಿಗಳು ನಾವು ಮೊದಲೆಲ್ಲ ಕೈದಿ ಅಂತ ಹೇಳ್ತೀವಿ ಈಗ ಬಂದಿ ನಿವಾಸಿಗಳು ಪ್ರತಿಯೊಬ್ಬ ಬಂದಿ ಒಂದಲ್ಲ ಒಂದು ಅಪರಾಧ ಪ್ರಕರಣಗಳಲ್ಲಿ ಭಾಗಿದ್ದನಾಗಿರ್ಬೋದು ಅಥವಾ ಮೇಲ್ನೋಟಕ್ಕೆ ಆತನ ಮೇಲೆ ಸಂಶಯ ಬಂದಿರುವಂಥ ವ್ಯಕ್ತಿನ ನಾವು ಇಲ್ಲಿ ದಾಖಲೆ ಮಾಡುತ್ತೇವೆ ಆದೇಶ ಇರುತ್ತೆ ಇಲ್ಲಿ ದಾಖಲಾಗಿರೋ ಸಂದರ್ಭದಲ್ಲಿ ಅವರು ಬದಲಾವಣೆ ಆಗಬೇಕು ಮನಪರಿವರ್ತನೆ ಆಗಬೇಕು ಸುಧಾರಣೆಯಾಗಿ ಒಳ್ಳೆ ಮನುಷ್ಯನಾಗಿ ಹೋಗ್ಬೇಕು ಅನ್ನುವಂಥ ಒಂದು ಧ್ಯೇಯದಿಂದ ಇಲಾಖೆ ಹೆಸರನ್ನು ಸುಧಾರಣಾ ಸೇವಾ ಇಲಾಖೆ ಮಾಡಿದ್ದಾರೆ ಇಲ್ಲಿ ಅವರು ದಾಖಲಾಗಿದ್ದಾಗ ಹೆಚ್ಚು ಹೆಚ್ಚು ಮನ ಕಾರ್ಯಕ್ರಮಗಳು ಯೋಗ ಧ್ಯಾನ ಮತ್ತು ಕೆಲವೊಂದು ಹಿರಿಯರನ್ನ ನುರಿತರನ್ನ ಕರ್ಕೊಂಡು ಪ್ರವಚನಗಳು ಹೇಳ್ಬೋದು ಅಂತ ಅದು ಅವರ ಮನಃಶಾಂತಿಗೆ ತಾಳ್ಮೆಗೆ ಮತ್ತು ಕೋಪದಲ್ಲಿ ಯಾವ ರೀತಿ ನಿಭಾಯಿಸಬೇಕು ಅನ್ನುವಂಥ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ ರಿಲೀಸ್ ಆದಮೇಲೆ ಆಫ್ಟರ್ ಕೇರ್ ಅವರು ಯಾವ ರೀತಿ ವೃತ್ತಿಪರ ತರಬೇತಿಗಳಲ್ಲಿ ಪಾಲ್ಗೊಂಡು ಅವರ ಜೀವನ ಆರ್ಥಿಕವಾಗಿ ಸಫಲಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಇಲಾಖೆ ಮಾಡ್ತಾ ಬಂದಿದೆ ಇದರ ಜೊತೆಗೆ ಅವರು ಇಲ್ಲಿದ್ದ ಸಂದರ್ಭದಲ್ಲಿ ಯಾವುದೇ ಅಪರಾಧ ಕೃತ್ಯಗಳಲ್ಲಿ ಇಲ್ಲಿ ಇಲ್ಲಿಂದ ಭಾಗಿಯಾಗಬಾರ್ದು ಯಾವುದೇ ರೀತಿ ಕಾಲ್ ಮಾಡುವಂಥದ್ದು ಬೇರೆ ಸಮಾಜದ ಶಾಂತಿ ಮತ್ತು ಭದ್ರತೆಗೆ ತಕ್ಕೆ ತರುವಂಥದ್ದಾಗಿರ್ಬೋದು ಈ ಥರದ್ದು ಮಾಡಬಾರ್ದು ಅನ್ನುವಂಥ ಧ್ಯೇಯದೊಂದಿಗೆ ಇಲಾಖೆ ಮಾಡ್ತೀನಿ ಕಾರಾಗೃಹದಲ್ಲಿ ಬಂದಿಗಳು ಒಂದಲ್ಲ ಒಂದು ಅಪರಾಧ ಕೃತ್ಯಗಳನ್ನ ಮಾಡಿ ಬಂದಿರೋದು ಅಲ್ಲದೆ ಇಲ್ಲಿದ್ದ ಸಂದರ್ಭಗಳಲ್ಲಿ ಕೂಡ ಮಾಡುವಂತಹ ಸಾಧ್ಯತೆಗಳಿರುತ್ತವೆ ಅದು ಯಾವ ರೀತಿ ಅಂದರೆ ಅನಧಿಕೃತವಾಗಿ ಮೊಬೈಲು ಬಳಕೆ ಮಾಡುವಂಥದ್ದು ಅಥವಾ ಸರ್ಕಾರದಿಂದ ಕಾನೂನು ಬಾಹಿರವಾಗಿ ಅಂದರೆ ಕಾನೂನಿನ ಅಡಿಯಲ್ಲಿ ನಿಷೇಧಿಸಲ್ಪಟ್ಟಿರುವಂಥ ವಸ್ತುಗಳಿಗೆ ದಾಸರಾಗಿರುವಂಥವ್ರು ಇಲ್ಲಿ ಬಳಕೆ ಮಾಡುವಂಥ ಸಾಧ್ಯತೆಗಳಿದ್ದಾವೆ ಅದನ್ನು ತಡೆಗಟ್ಟ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೇ ಇದ್ದೇವೆ ಇಲಾಖೆಯಲ್ಲಿ ಕೆಲಸ ಇದ್ದೇವೆ ಅಪ್ಪೆ ತಪ್ಪೆ ಸಿಬ್ಬಂದಿಗಳನ್ನ ಕಣ್ತಪ್ಪಿಸಿ ಬಳಕೆ ಮಾಡುವಂಥ ಸಂದರ್ಭಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ಮಾಧ್ಯಮಗಳಲ್ಲಿ ಇದ್ದೀವಿ ಮಂಡ್ಯ ಜಿಲ್ಲಾ ಕಾರ್ಯಾಗಾರಕ್ಕೆ ನಾವು ಹೇಳೋದಾದರೆ ಇಲ್ಲಿರುವಂಥ ವಿಚಾರಣಾ ಬಂದಿಗಳು ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ವಿಚಾರಣಾ ಬಂಧಿಗಳಿದ್ದಾರೆ ಅದರಲ್ಲಿ ಹಲಗೂರು ಮೂಲದ ಒಬ್ಬ ಡಕ್ಕ ಅಂತೇಳಿ ರೌಡಿ ಶೀಟರ್ ಇದ್ದಾರೆ ಅವರ ಸಹಚರರು ಒಟ್ಟು ಐದು ಜನ ಈ ಕಾರ್ಯಕ್ರಮದಲ್ಲಿ ದಾಖಲಾಗಿದ್ದಾರೆ ಅದರಲ್ಲಿ ಒಬ್ಬ ಮಧುಸೂದನ ಅನ್ನುವಂಥ ವಿಚಾರಣೆ ಬಂದು ತನ್ನ ತಂದೆಗೆ ದೂರವಾಣಿ ಕಲೆ ಇಲ್ಲಿ ಪ್ರಿಸೆಂಟ್ ಕಲ್ ಸಿಸ್ಟಮ್ ಇರುತ್ತೆ ಅದ್ರ ಮುಖಾಂತರ ತಂದೆಗೆ ದೂರವಾಣಿ ಕರೆ ಮಾಡಿ ನನಗೆ ಹಾಕ್ಕೊಳ್ಳಿಕ್ಕೆ ಬಟ್ಟೆ ಕಡಿಮೆ ಆಗಿದೆ ದಯಮಾಡಿ ಒಂದೆರಡು ಜೊತೆ ಬಟ್ಟೆ ತೆಕ್ಕೊಂಡು ಬನ್ನಿ ಅಂತ ಹೇಳ್ತಾನೆ ಆ ಬಟ್ಟೆನ ನೀವು ಕವರಲ್ಲಿ ತೆತ್ಕೊಂಡು ಬನ್ನಿ ಮಳವಳ್ಳಿಯಲ್ಲಿ ಬಂದಾಗ ನನ್ನ ಸ್ನೇಹಿತ ಇನ್ನೊಬ್ಬ ಸಂಜು ಇದ್ದಾನೆ ಅವನ ಮನೆಯವರು ನಿಮಗೆ ಇನ್ನೊಂದೇಷ್ಟು ಬಟ್ಟೆಗಳನ್ನ ಕವರ್ ಬ್ಯಾಗ್ನಲ್ಲಿ ಹಾಕಿ ಕೊಡ್ತಾರೆ ಆ ಬ್ಯಾಗ್ನ ಬಂದು ಜೈಲಿನಲ್ಲಿ ಕೊಡಿ ಅಂತ ಹೇಳಿದ್ದಾರೆ ಅದರಂತೆ ಅವರ ತಂದೆ ಶಿವಣ್ಣ ಅಂತ ಮಧುಸೂದನ್ ತಂದೆ ಶಿವಣ್ಣ ಆ ಕೆಂಪೆಯಿಂದೊಡ್ಡಿ ಗ್ರಾಮ ಹಲಗೂರು ಹೋಬಳಿ ಮಳವಳ್ಳಿ ತಾಲೂಕು ಆತ ಎರಡು ಜೊತೆ ಬಟ್ಟೆನ ಕವರ್ನಲ್ಲೇ ತೆಕ್ಕೊಂಡು ಮಳವಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡ್ನಲ್ಲಿ ಇನ್ನೊಬ್ಬ ಮೊದಲೇ ನಿಗದಿಪಡಿಸಿರುವಂಥ ವ್ಯಕ್ತಿ ಆಟೋ ಡ್ರೈವರ್ ಆಗಿರುವಂಥ ಒಬ್ಬ ವ್ಯಕ್ತಿ ಆತನ ಇನ್ನೂ ತನಿಖೆ ಇರೋದರಿಂದ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಆತನ ಹತ್ರ ಬ್ಯಾಗ್ನ ತೆಕ್ಕೊಂಡು ಈವನ್ನ ತಂದಿರುವಂಥ ಬಟ್ಟೆ ಮತ್ತು ಬ್ಯಾಗ್ನಲ್ಲಿ ಇದ್ದಂಥ ಮೊದಲೇ ಜೊತೆ ಬಟ್ಟೆಯನ್ನು ತೆಕ್ಕಕೊಂಡು ಕರಗಕ್ಕೆ ಬಂದು ಮಧುಸದನ ಮಾತಾಡಿಸಿ ಕೊನೆಗೆ ಆ ಬ್ಯಾಗ್ನ ಕೊಟ್ಟಿದ್ದಾನೆ ಆ ಬ್ಯಾಗ್ನ ನಾವು ಪರಿಶೀಲಿಸುವಂಥ ಸಂದರ್ಭದಲ್ಲಿ ಆ ಬಟ್ಟೆಗಳನ್ನೆಲ್ಲ ಪರಿಶೀಲಿಸಿ ಪಕ್ಕಕ್ಕಿಟ್ಟು ಪೂರ್ಣ ಪ್ರಮಾಣದಲ್ಲಿ ಪರಿಶೀಲನೆ ಮಾಡಿದಾಗ ಒಂದು ಸಂಶಯಾತ್ಮಕ ವಸ್ತು ಬಂದಿರುತ್ತೆ ಅದನ್ನು ನಾವು ಕಟ್ ಮಾಡಿ ಬ್ಯಾಗ್ನ ಹರಿದು ಚೆಕ್ ಮಾಡಿದಾಗ ಒಳ್ಳೊಳ್ಳೆ ಪೇಪರ್ನಲ್ಲಿ ಗಾಂಜಾನ ಸುತ್ತಕೊಂಡು ಗಾಜನ ಒಂದು ಸುಮಾರು ಇಪ್ಪತ್ತು ಅಷ್ಟು ಗಾಜನ ತೆಗೆದುಕೊಂಡು ಅದರ ಒಡೆ ಬಂದಿರ್ತಾರೆ ಇಮಿಡಿಯೇಟ್ ನಾವು ಆ ಯಾರು ತಂದಿದ್ದಾನೆ ಬ್ಯಾಗ್ ತಂದಿದ್ದಾನೆ ಆತನ ವಶಕ್ಕೆ ಪಡ್ಕೊಂಡು ಆತನ ಮೊಬೈಲು ಮತ್ತು ಆತನ ವಶಕ್ಕೆ ಪಡ್ಕೊಂತೀವಿ ಪಡ್ಕೊಂಡು ಒಳಗಡೆ ಇರುವಂಥ ಬಂದಿನ ಅವರ ಆಗಿರುವಂತಹ ಮಧುಸೂದನ ವಿಚಾರಿಸಿದಾಗ ಬಟ್ಟೆ ನಂದು ಸರ್ ಬ್ಯಾಗ್ ನಂದಲ್ಲ ಸಂಜುದು ಅಂತ ಹೇಳ್ತಾರೆ ಸಂಜುನ ವಿಚಾರಿಸಿದಾಗ ಹೌದು ಸರ್ ನಾವೇ ತಪ್ಪಾಯ್ತು ಸರ್ ನಮಗೆ ಅರಿವಿಲ್ಲದೆ ನಮ್ಮ ಸ್ನೇಹಿತ ಇಟ್ಟಿದ್ದಾನೆ ನಮ್ಮ ನಮ್ಮ ಬ್ಯಾಗ್ ನಂದೆ ಅಂತ ಒಪ್ಕೊಂಡಿರ್ತಾನೆ ಕೂಡಲೇ ನಾವು ವಶಪಡಿಸ್ಕೊಂಡಿರುವಂಥ ಶಿವಣ್ಣ ಮತ್ತು ವಶಪಡಿಸ್ಕೊಂಡಿರುವಂಥ ಗಾಂಜಾತರ ಸ್ವಪ್ನ ನಾವು ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಗೆ ಕೊಟ್ಟು ಮಾನ್ಯ ನಮ್ಮ ಮೇಲಾಧಿಕಾರಿಗಳಾಗಿರುವಂಥ ಮೈಸೂರು ಕೇಂದ್ರ ಕಾರಗಾರದ ಚೀಫ್ ಸುಪ್ರೀಂಟೆಂಡೆಂಟ್ಸರು ಹಾಗೂ ಡಿ ಐ ಜಿ ಸೌತ್ ಇರುವಂಥ ದಕ್ಷಿಣ ವಲಯದ ಡಿ ಎ ಜಿ ಮೇಡಮ್ ಅವರ ಗಮನಕ್ಕೆ ತಂದು ಮತ್ತು ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಪ್ರಕರಣ ದಾಖಲು ಮಾಡಿದ್ದೇವೆ ಆ ಶಿವಣ್ಣನ ಮೇಲೆ ಪ್ರಕರಣ ದಾಖಲಾಗಿ ಎನ್ ಡಿ ಪಿ ಎಸ್ ಕೇಸು ಮತ್ತು ಕರ್ನಾಟಕ ಕಾರಾಗೃಹಗಳ ನಿಯಮಾವಳಿಗಳು ನಲವತ್ತೆರಡನೇ ಸೆಕ್ಷನ್ನು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೆರಡರ ಅಡಿಯಲ್ಲಿ ನಾವು ಪ್ರಕರಣ ದಾಖಲು ಮಾಡಿದ್ದೇವೆ ಈ ಕೇಸು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ